ಪುರಾಣ ಒಂದೇ. ಬಂದೈತಿ? ಓಕೆ, ಸೊ ನಾಲ್ಕು ಜನ ಉತ್ತರವನ್ನು ಹಾಕಿದ್ರಿ, ಐದು ಆಗಿದೆ. ಎಸ್, ನೆಕ್ಸ್ಟ್ ಕ್ವಶನ್. ರನ್ನನು ಗದಾಯುದ್ಧ ಕಾವ್ಯದಲ್ಲಿ ಯಾರಿಗೆ ಪಟ್ಟಾಭಿಷೇಕ ಮಾಡಿದನು? ಭೀಮ ದ್ರೌಪದಿ, ದುರ್ಯೋಧನ ರಾಮನಿಗೆ, ಭೀಮ ಹಿಡಿಂಬೆ, ಅರ್ಜುನ ದ್ರೌಪದಿ. ಓಕೆ, ನಾಲ್ಕು ಜನ ಉತ್ತರ ಸರಿ ಹಾಕಿದ್ರಿ, ನೋಡೋಣ. Okay, next question. ರನ್ನನು ಅತ್ತಿಮಬ್ಬೆಯ ಆದರ್ಶ ಚರಿತ್ರೆಯನ್ನು ಈ ಕೃತಿಯಲ್ಲಿ ವರ್ಣಿಸಿದ್ದಾನೆ. ಅಜಿತ ಪುರಾಣದ 12ನೇ ಆಶ್ವಾಸ, ಅಜಿತ ಪುರಾಣದ 10ನೇ ಆಶ್ವಾಸ, ಅಜಿತ ಪುರಾಣದ ಪೀಠಿಕಾ ಭಾಗ, ಅಜಿತ ಪುರಾಣದ 15ನೇ ಆಶ್ವಾಸ. ಓಕೆ, ಸೊ ಒಬ್ಬರು ಸರಿ ಉತ್ತರ ಹಾಕಿದ್ರಿ. ಅಂಕಗಳನ್ನು ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್, 16ನೇ ಪ್ರಶ್ನೆ. ದುರ್ಯೋಧನ ನೀರಿನಾಳದಲ್ಲಿ ಅಡಗಿರುವ ವಿಷಯವನ್ನು ಪಾಂಡವರಿಗೆ ತಿಳಿಸಿದವರು? ವಿದ್ಯಾಕರ್, ಕೃಷ್ಣ, ಬಲರಾಮ, ಸಂಜಯ್.
ನೀರಿನೊಳಗ ಅಡಗಿದ ಸಂಗತಿ.
ಓಕೆ, ನೆಕ್ಸ್ಟ್ ಸ್ಕೋರ್ ನೋಡೋಣ. ಐದು ಮಂದಿ ಉತ್ತರ ಹಾಕಿರಿ, ಸ್ಕೋರ್ ನೋಡೋಣ. Okay, next question.
ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಕಂ ಇಲ್ಲಿ ಅಡಗಿರುವ ಕಾವ್ಯರಸ.
ಎಸ್, ಸ್ಕೋರ್ ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್, 18ನೇ ಪ್ರಶ್ನೆ.
ರನ್ನನ ದುರ್ಯೋಧನನು ಮಹಾನುಭಾವನಾಗಿದ್ದಾನೆ ಎಂದು ವಿಮರ್ಶಿಸಿದ ಕವಿ.
ಓಕೆ, ಐದು ಜನ ಆನ್ಸರ್ ಮಾಡಿದ್ದೀರಿ, ಸ್ಕೋರ್ ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್, 19ನೇ ಪ್ರಶ್ನೆ. ಗದಾಯುದ್ಧ ಗುಣವಿಶೇಷ.
ಗದಾಯುದ್ಧದ ಗುಣ ವಿಶೇಷವೆಲ್ಲ ಇದರಲ್ಲಿ ಅಡಗಿದೆ.
ಮೂರು ಜನ ಆನ್ಸರ್ ಹಾಕಿದ್ರಿ, ನಾಲ್ಕು ಹಾಕಿದ್ರಿ, ಐದು ಜನ ಹಾಕಿದ್ರಿ. ಓಕೆ, ಸ್ಕೋರ್ ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್, ಗದಾಯುದ್ಧ ಕಾವ್ಯವು ಒಳಗೊಂಡ ಆಶ್ವಾಸಗಳ ಸಂಖ್ಯೆ.
ಆಶ್ವಾಸಗಳ ಸಂಖ್ಯೆ.
ಓಕೆ, ಇಬ್ಬರು ವಿದ್ಯಾರ್ಥಿಗಳು ಉತ್ತರವನ್ನು ಸರಿಯಾಗಿ ಹಾಕಿದ್ರಿ. ಸ್ಕೋರ್ ನೋಡೋಣ. ಓಕೆ, ಸೊ 20 ಪ್ರಶ್ನೆಗಳು ಮುಗಿದು ಲೀಡಲ್ಲಿರುವಂಥದ್ದು ಶ್ರದ್ಧಾ ಲತಿಯವರು 16,999. ಎರಡನೇ ಸ್ಥಾನದಲ್ಲಿ ಭವಾನಿ 7,855. ಆಮೇಲೆ ಮೂರನೇ ಸ್ಥಾನದಲ್ಲಿ ಶಂಕರ್ ಜುಲ್ಕಾ 6,676. ಕೊನೆಯ 5 ಪ್ರಶ್ನೆಗಳು ಉಳಿದಾವ. ಅಂದ್ರೆ ನಿಮ್ಗೆ ಉಳಿದಿರೋದು 5,000 ಅಂಕಗಳು. ನೋಡೋಣ ಅಂತ, ಮತ್ತೇನಾದ್ರು ವ್ಯತ್ಯಾಸ ಆಗ್ಬೋದೇನು. ಓಕೆ, ರನ್ನನ ಗದಾಯುದ್ಧ ಕೃತಿಯ ನಾಯಕ ಯಾರು? ದುರ್ಯೋಧನ, ಭೀಮ, ಧರ್ಮರಾಯ, ಅರ್ಜುನ. 4 ಜನ ಹಾಕಿದ್ರಿ, 5 ಜನ ಉತ್ತರವನ್ನು ಹಾಕಿದ್ರಿ, 4 ಜನ ಸರಿಯಾದ ಉತ್ತರವನ್ನ ಕೊಟ್ಟಿದ್ರಿ. ಓಕೆ, ನೆಕ್ಸ್ಟ್ ಕ್ವಶನ್, 22ನೇ ಪ್ರಶ್ನೆ, ರನ್ನನ ಗದಾಯುಧ ಕೃತಿಗೆ ಪಂಪ ಭಾರತದ ಎಷ್ಟನೇ ಆಶ್ವಾಸ ಪ್ರೇರಣೆಯಾಗಿದೆ? 4 ಜನ ಉತ್ತರ ಕೊಟ್ಟಿದ್ರಿ, 5 ಜನ ಕೊಟ್ರಿ. ಸೊ ಇದರಲ್ಲಿ 2 ಜನ ಸರಿಯಾದ ಉತ್ತರವನ್ನು ಕೊಟ್ಟಿದ್ರಿ. ಸ್ಕೋರ್ ನೋಡೋಣ. ಹಾ, ನೆಕ್ಸ್ಟ್ ಪ್ರಶ್ನೆ, 23ನೇ ಪ್ರಶ್ನೆ, ರನ್ನ ಗದಾಯುದ್ಧದಲ್ಲಿ ಬಳಕೆಯಾದ ಪ್ರಮುಖ ರಸಗಳು. 4 ಜನ, 5 ಜನ ಉತ್ತರ ಹಾಕಿದ್ರಿ, 3 ಜನ ಸರಿಯಾದ ಉತ್ತರವನ್ನು ಕೊಟ್ಟಿದ್ರಿ. ಸೊ ಓಕೆ, ಸೊ 24ನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 24, ಶ್ರೀ ಚಾವುಂಡಯ್ಯ ಎಂದು ರನ್ನ ಕೆತ್ತಿದ ಬಂಡೆ ಇರುವ ಸ್ಥಳ ಯಾವ ಸ್ಥಳದಲ್ಲಿ?
ಯಾವ ಸ್ಥಳದಲ್ಲಿ ಹಂಗೆ ಕೆತ್ತಾನ ಅಂತ, ಯಾವ ಊರು?
ಓಕೆ,
ಎಲ್ಲರೂ ಸರಿಯಾದ ಉತ್ತರ ಕೊಟ್ಟಿದ್ದೀರಿ.
24 ಪ್ರಶ್ನೆಗಳು ಮುಕ್ತಾಯ ಆಗಿದಾವ. ಸ್ಕೋರ್ ನೋಡೋಣ. ಸರ್, ಇದೊಂದು ಫೋಟೋ ಹೊಡ್ಕೊಡು ಸರ್, ಇದೊಂದು ಫೋಟೋ ಹೊಡಿ, ಈ ಸ್ಕೋರ್ ಫೋಟೋ ಹೊಡಿ.
ಸರಿ, ಫೋಟೋ ಹೊಡ್ರಿ. ಇನ್ನು ಕೊನೆಯ ಪ್ರಶ್ನೆ ಇದಾದ ತಕ್ಷಣ,
ಕೊನೆಯ ಪ್ರಶ್ನೆ ಬರ್ತದ ನೆಕ್ಸ್ಟ್. ಓಕೆ, ಲಾಸ್ಟ್ ಕ್ವಶನ್, ಮತ್ತೊಂದ್ಸಲ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತಾ ಕೊನೆಯ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ.
ಸಗರ ಚಕ್ರವರ್ತಿಗೆ ಇದ್ದ ರಾಣಿಯರ ಸಂಖ್ಯೆ, ಹೆಂಡಂದ್ರೆ ಎಷ್ಟಿದ್ರಂತ?
4 ಜನ ಆಗಿದೆ, 5 ಜನ ಕಂಪ್ಲೀಟೆಡ್. ಓಕೆ, ಇಲ್ಲಿಗೆ ರಸಪ್ರಶ್ನೆಯ ರನ್ನ ವೈಭವದ ಜಿಲ್ಲಾ ಮಟ್ಟದ ರಸಪ್ರಶ್ನೆ ಇದರೊಂದಿಗೆ ಮುಕ್ತಾಯ ಆಗ್ತೈತಿ. ಸ್ಕೋರ್ ಏನಾಯ್ತು ನೋಡೋಣ, ಯಾರು ಗೆದ್ರ ಅಂತ ನೋಡೋಣ. ಓಕೆ, ಪೋಡಿಯಂ ಬರ್ತದೆ ಈಗ. ಮೂರನೇ ಸ್ಥಾನದಲ್ಲಿ ಸಂಜನಾ ಅವರು, ಚಪ್ಪಾಳೆ ಹೊಡಿಬೇಕು.
ಸಂಜಿನಾ. ಚಪ್ಪಾಳೆ ಹೊಡ್ರಿ ಎಲ್ಲರೂ.
ಭವಾನಿ ಎರಡನೇ ಸ್ಥಾನ, ಶ್ರದ್ಧಾ ರೆಡ್ಡಿ ಅವರು ಫಾರ್ವರ್ಡ್ ಫಾರ್ವರ್ಡ್ ಹೊಡ್ಕೊಂಡ್ಬಿಡಿ, ಫಾರ್ವರ್ಡ್ ಹೊಡ್ಕೊಂಡ್ಬಿಡಿ. ಓಕೆ.